ತೂರಿ ಕನ್ನಡದ ಸವಿ ನಮ್ಮದು. ರೋಮ ರೋಮಗಳು ನಿಂತವು ತಾಯೇ ಚೆಲುವ ಕನ್ನಡದೊಳೇನಿದು ಮಾಯೆ. ಮುಗಿಲೇ ಕಡಲೆ ಸಿಡಿಲೆ ಕೇಳಿರಿ, ಮುಗಿಲೇ ಕಡಲೆ ಸಿಡಿಲೆ ಕೇಳಿರಿ. ತನುವು ಮನವು ಧನವು ಎಲ್ಲ ಕನ್ನಡ, ತನುವು ಮನವು ಧನವು ಎಲ್ಲ ಕನ್ನಡ. ಆ ಆ, ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ.
ಇವತ್ತೊಂದು ನನಗಾದರೂ ತುಂಬ ಸಂತೋಷದ ದಿವಸ. ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ನಾನೊಬ್ಬ ಕನ್ನಡ ಪ್ರೇಮಿಯಾಗಿ, ಕನ್ನಡಿಗನಾಗಿ ಇವತ್ತೊಂದು ರಾಜಾಜಿನಗರ, ನಾನು ವಾಸ ಮಾಡ್ತಕ್ಕಂಥ ಜಾಗದಲ್ಲಿ ರಾಜಾಜಿನಗರ ಘಟಕದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿ ಇವತ್ತು ಪದಗ್ರಹಣ ಮಾಡಿದ್ದೀನಿ, ಅಧಿಕಾರ ಸ್ವೀಕಾರ ಮಾಡಿದ್ದೀನಿ. ನಿಮ್ಮ ವಾಹಿನಿಗಳ ಮೂಲಕ ನಾನಾದರೂ ಹೇಳೋದಿಷ್ಟೇ, ನಾವೆಲ್ಲ ಕನ್ನಡತನ ಮೆರಿಬೇಕು, ಅಲ್ಲಿಂದನೇ ಒಗ್ಗಟ್ಟು ಪ್ರಾರಂಭ ಆಗಬೇಕು. ಈ ಒಂದು ಕನ್ನಡ ಭಾಷೆ ಸಂವಿಧಾನಿಕ ಅಡಿನಲ್ಲೇ ಸಂವಿಧಾನಾತ್ಮಕವಾಗಿ ರಾಜ್ಯವಾರು ವಿಂಗಡಣೆಯಾಗಿ ಅಧಿಕೃತ ಭಾಷೆಗಳು ಆಗಿ ಒಂದು ರಾಜ್ಯದಲ್ಲಿ ನಮ್ಮ ಕನ್ನಡ ಒಂದು ಅಧಿಕೃತ ಭಾಷೆ ಅಂತ ಇದ್ದ ಮೇಲೆ ನಾವೆಲ್ಲ ಅದಕ್ಕೆ ಬೆಲೆ ಕೊಡದೇ ಇದ್ದರೆ ನಾವು ಬದುಕಿ ಸಾರ್ಥಕ ಏನು? ನಾವೇನು ದೇಶ ಪ್ರೇಮ ಮಾಡ್ತೀವೋ, ದೇಶಭಕ್ತಿ ಇದು ಮಾಡ್ತೀವೋ, ಅದೇ ರೀತಿ ನಾವು ಇರ್ತಕ್ಕಂಥ ಜಾಗದಲ್ಲಿ, ನಾವು ಉಳ್ಕೊಂಡಿರತಕ್ಕಂಥ, ವಾಸ ಮಾಡ್ತಕ್ಕಂಥ ಜಾಗದಲ್ಲಿ ನಾವೊಂದು ಭಾಷಾ ಪ್ರೇಮಿಗಳಾಗಬೇಕು, ಭಾಷೆ ಬೆಲೆ ಕೊಡಲೇಬೇಕು. ಅವ್ರು ಯಾರೇ ಆಗಲಿ, ಬೇರೆ ಯಾವುದೇ ಭಾಷೆನವ್ರು ಬಂದ್ರೂ ಇಲ್ಲಿ ಕುವೆಂಪುರು ಹೇಳ್ದಂಗೆ ಇದು ಒಂದು ಶಾಂತಿಯ ತೋಟ. ಈ ಒಂದು ಅದು ವಿಶೇಷವಾಗಿ ಕರ್ನಾಟಕದಲ್ಲಿ ಒಳ್ಳೆಯ ವಾತಾವರಣ ಇದೆ. ಕನ್ನಡಿಗರು ಯಾವತ್ತೂ ಶಾಂತಿ ಪ್ರಿಯರು. ಇಂಥವ್ರ ಜನಗಳ ಜೊತೆ ಹೊರಗಡೆ ಅಂತ ಬಂದಂಥ ಜನಗಳು ಸೌಹಾರ್ದಯುತವಾಗಿ ನಡ್ಕೊಂಡು ಹೋಗಬೇಕು, ಭಾಷೆಗೂ ಬೆಲೆ ಕೊಡಬೇಕು. ಅದೇ ರೀತಿ ನಾವು ಹೊರಗಡೆ ಹೋದಾಗ ನಾವು ಹೇಗೆ ಭಾಷೆಗೆ ಬೆಲೆ ಕೊಡ್ತೀವೋ ಅದೇ ರೀತಿ ನೀವು ಇಲ್ಲಿದ್ದಾಗ ಅದು ನಿಮ್ಮ ಒಂದು ಜವಾಬ್ದಾರಿ ಕೂಡ, ಒಂದು ಕರ್ತವ್ಯ ಕೂಡ. ಭಾಷೆಗೆ ಬೆಲೆ ಕೊಡ್ತೀವಿ ಅಂದರೆ ನೀವು ಒಂದು ರಾಜ್ಯಕ್ಕೆ ಬೆಲೆ ಕೊಡ್ತೀರಾ, ಒಂದು ದೇಶಕ್ಕೆ ಬೆಲೆ ಕೊಟ್ಟಂಗೆ, ಒಂದು ಸಂವಿಧಾನಕ್ಕೆ ಬೆಲೆ ಕೊಟ್ಟಂಗೆ. ಸೊ ಹಾಗಾಗಿ ನಾವೆಲ್ಲ ಒಂದು ಭಾಷೆ ಅಡಿನಲ್ಲಿ ಸೌಹಾರ್ದಯುತವಾಗಿ ಬಾಳ್ವೆ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ನನ್ನ ಅಭಿನಂದಿಸಿದ್ದೀರಿ. ನಿಮಗೆಲ್ಲರಿಗೂ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮನೆಯ ದೀಪ ಮನೆ ಮನೆಗೆ ಹತ್ತ, ಇದು ಈ ದೀಪ ಮನೆ ಮನೆಗೆ ಹೋಗಬೇಕು, ಮನ ಮನಗಳಿಗೆ ಹೋಗಬೇಕು ಅನ್ನುವಂತಹ ಶಬ್ದಗಳನ್ನು ಕೇಳಿದಾಗ ನನಗೆ ಒಂದು ಕಡೆ ಕರ್ಕಿಯವರ ಆಸೆ ಇನ್ನೂ ಆಶಯವಾಗಿಯೇ ಇದೆ. ಇವತ್ತು ಮನೆ ಮನೆಗಳಲ್ಲಿ ಕನ್ನಡ ಉಳಿತಾ ಇಲ್ಲ, ಮನ ಮನಗಳಲ್ಲಿ ಕನ್ನಡ ಬೆಳೀತಾ ಇಲ್ಲ. ಒಬ್ಬ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಭಾಳ ದುಃಖದಿಂದ ಇವತ್ತು ಹೇಳ್ತಕ್ಕಂಥದ್ದು, ಕರ್ನಾಟಕದಲ್ಲಿ, ಅದರಲ್ಲೂ ಸಹಿತ ಬೆಂಗಳೂರಿನಲ್ಲಿ ಕನ್ನಡ ಕ್ಷೀಣವಾಗ್ತಾ ಇದೆ. ಹಾಗಾದರೆ ನಿಮ್ಮ ಜವಾಬ್ದಾರಿ ಏನು? ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ನೀವು ಏನು ಉಳಿಸೋದಕ್ಕೆ ಮಾಡ್ತಾ ಇದ್ದೀರಾ ಅಂದರೆ, ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಹೊರತು ಆ ಪ್ರಯತ್ನಗಳು ನಮಗೆ ಎಷ್ಟು ಸಫಲತೆಯನ್ನು ತಂದು ಕೊಡಬೇಕಾಗಿತ್ತು ಅಷ್ಟು ಸಫಲತೆಯನ್ನು ತಂದು ಕೊಡ್ತಾ ಇಲ್ಲ. ಕನ್ನಡದ ಶಾಲೆಗಳು ಮುಚ್ಚುತ್ತಾ ಇದೆ. ಸರ್ಕಾರಿ ಶಾಲೆಗಳು ಇವತ್ತು ಸಾವಿರಾರು ಸಂಖ್ಯೆಗಳಲ್ಲಿ ಮುಚ್ಚುತ್ತಾ ಇರಬೇಕಾದ್ರೆ ನಾವು ಎಲ್ಲಿ ಕನ್ನಡವನ್ನು ಕಟ್ಟತಕ್ಕಂಥದ್ದಿದೆ? ನಾನು ಚುನಾವಣೆಗೆ ಬಂದಾಗ, ಚುನಾವಣೆಗೆ ನಿಂತಾಗ ನಂದು ಎರಡು ಕನಸುಗಳನ್ನು ಇಟ್ಕೊಂಡು ಬಂದೆ ನಾನು. ಯಾವುದೇ ಕಾರಣಕ್ಕೂ ಸಹಿತ ಕನ್ನಡದ ಶಾಲೆಗಳು ಮುಚ್ಚಬಾರದು, ಕನ್ನಡ ಬೆಳೀತಾ ಇರ್ತಕ್ಕಂಥದ್ದೇ ಶಾಲೆಗಳಿಂದ. ನಾನು ಇವತ್ತೇನಾದರೂ ಸ್ಪಷ್ಟವಾಗಿರ್ತಕ್ಕಂತಹ, ತಪ್ಪು ರಹಿತವಾಗಿರ್ತಕ್ಕಂತಹ ಕನ್ನಡವನ್ನು ಮಾತನಾಡ್ತಾ ಇದ್ದೀನಿ ಅಂದರೆ ನನ್ನ ಪ್ರಾಥಮಿಕ ಶಾಲೆಯಲ್ಲಿರ್ತಕ್ಕಂತಹ ಶಿಕ್ಷಕರು ಕಾರಣ ಅಂತಕ್ಕಂಥ. ಆದರೆ ಇವತ್ತು ಅಂತಹ ಶಿಕ್ಷಕರೂ ಇಲ್ಲ. ಭಾಳ ದುಃಖದಿಂದ ಹೇಳ್ತಾ ಇದ್ದೀನಿ. ನನಗೆ ನೀವು 100 ಪೇಜು ನೀವು ನನಗೆ ಹೇಳಿದ್ರೆ ಬರೀಬೇಕಾದ್ರೆ 100 ಪೇಜಲ್ಲಿ ಕನ್ನಡದಲ್ಲಿ ನೀವು ಒಂದೂ ತಪ್ಪುಗಳನ್ನು ಹುಡುಕೋದಕ್ಕೆ ಭಾಳ ಕಷ್ಟ ಆಗುತ್ತೆ. ಆದರೆ ಒಂದು ಪೇಜ್ ಇಂಗ್ಲೀಷ್ನಲ್ಲಿ ಅನೇಕ ಶಬ್ದಗಳನ್ನು ತಪ್ಪು ಮಾಡ್ಬೋದು. ಯಾಕಂದರೆ ನನ್ನ ಮಾತೃಭಾಷೆ ಕನ್ನಡ.
ಚಟುವಟಿಕೆಗಳಿಗೂ ಕೂಡ ನಾವು ಅಭಿನಂದಿಸಿ ಅವರು ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀವಿ.
ಸರ್, ಒಂದು ಫೋಟೋ ತೆಗೀರಿ.